ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಬಸ್ಲಾಪುರ ಗ್ರಾಮದಲ್ಲಿ ಇದ್ದೀವಿ. ನಮ್ಮ ರಘುವಣ್ಣವ್ರದ್ದು ಶುಂಠಿ ನೋಡ್ಲಿಕ್ಕೆ ಬಂದಿದ್ದೀವಿ. ಶುಂಠಿ ಇದು ಕುಂತು ಬಿಟ್ಟಿತ್ತು ಶುಂಠಿ. ಸೊ ಡ್ರೆಂಚಿಂಗ್ ಹೆಂಗೆ ಕೆಲಸ ಮಾಡೈತೆ ಅನ್ನೋದಕ್ಕೊಂದು ನೈಜ ಉದಾಹರಣೆ. ಸೊ ನಿಮ್ಮ ಕಣ್ಮುಂದೆನೇ ತೋರಿಸ್ತಿದ್ದೀನಿ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇನು ಜಾಸ್ತಿ ಹೊತ್ತು ವೀಡಿಯೋ ಮಾಡೋಕ್ಕಾಗಲ್ಲ, ಒಂದು ಎರಡು ನಿಮಿಷ ವೀಡಿಯೋ ಮಾಡ್ತೀನಿ ಅಷ್ಟೇ. ಸೊ ನೋಡಿ, ಇದು ಶುಂಠಿ ಕುಂತಿತ್ತಿದು ಪೂರ್ತಿ. ಸೊ ಕಾಣಿಸ್ಬೋದು, ಇಲ್ಲಿಗೆ ಸು ಸುಳಿ ಹೊಡೆದು ನಿಂತಿದ್ದಂಥ ಶುಂಠಿ. ಸೊ ಡ್ರೆಂಚಿಂಗ್ ಕೊಡ್ತಿದ್ದಂಗೆ ಯಾವ ರೀತಿ ಚೇಂಜಸ್ ಆಗೈತೆ. ಸೊ ನೈಜವಾದ ಉದಾಹರಣೆ. ಸೊ ನಿಮ್ಮ ಕಣ್ಣೆದುರಿಗೆ ಕಾಣ್ಬೋದು. ಪೂರ್ತಿ ಕುಂತಿದ್ದಂಥ ಶುಂಠಿ ಡ್ರೆಂಚಿಂಗ್ ಯಾವ ಮಟ್ಟಕ್ಕೆ ಕೆಲಸ ಮಾಡೈತೆ ನಮ್ಮದು ಅನ್ನೋದಕ್ಕೆ ಸೊ ಒಂದು ನೈಜವಾದ ಉದಾಹರಣೆ. ಕೆಲವರು ಡೆವಲಪ್ಮೆಂಟ್ ಆಗಿಲ್ಲ, ಎದಾಳ್ತಿಲ್ಲ ಎದಾಳ್ತಿಲ್ಲ ಅಂತಾರಲ್ಲ, ನೋಡಿ ಇವ್ರದ್ದು ಅದೇ ಪರಿಸ್ಥಿತಿ ಇತ್ತು. ಸೊ ನೋಡಿ, ಹ್ಞೂ ಸೊ ಪಕ್ಕದಲ್ಲೆಲ್ಲ ಮರಿಗಳು ನೋಡಿ ಯಾವ ರೀತಿ ಬರ್ತಾಯಿದೆ. ಹ್ಞೂ ಹತ್ರದಿಂದಲೇ ತೋರಿಸ್ತಾ ಇದ್ದೀನೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ಕುಂತಿದ್ದು ಶುಂಠಿ ನೋಡಿ. ಸೇಮ್ ಟು ಸೇಮ್ ಹಿಂಗೆ ಕುಂತಿತ್ತು. ಸೊ ಪ್ರಮಾಣ ಕರೆಕ್ಟಾಗಿ ಮಾಡಿರೋದು ಈ ರೀತಿ ಚೇಂಜಸ್ ಆಗಿದೆ. ಸೊ ನೋಡಿ ಮರಿಗಳು, ಹ್ಞೂ ನೋಡಿ ಕುಂತಿದ್ರ ಪಕ್ಕದಲ್ಲಿ ಮರಿ ಹೊಡ್ಕೊಂಡು ಯಾವ ಮಟ್ಟಕ್ಕೆ ಹೋಗ್ತೈತೆ. ಫುಲ್ಲು ಬಿಸಿಲಾಡ್ತೀನಿ ಕುಂತಿದ್ದು ಶುಂಠಿ. ಇವ್ರದ್ದೇನಂತ ಅಂದರೆ ಗೊಬ್ಬರ ಕೊಟ್ಟಾಗ ಗೊಬ್ಬರ ಕೊಡ್ತವ್ರೆ, ಅವತ್ತಲೇ ಮಳೆ ಏನು ಕೊಟ್ಟಿರೋದು ಸಿಕ್ಕಿಲ್ಲ. ಡ್ರೆಂಚಿಂಗ್ ಮಾತ್ರ ಸಿಕ್ಕಿತೆ ನನ್ನ ಪ್ರಕಾರ. ಡ್ರೆಂಚಿಂಗ್ ಒಂದೇ ಸಿಕ್ಕಿದ್ದು. ಒಳಗಡೆ ಎಲ್ಲ ಒಂದು ರೌಂಡ್ ನೋಡ್ಕೊಂಬರಂಬರ್ರಿ. ಬನ್ನಿ ಗಗನಗೌಡ್ರೆ. ಸೊ ನಮ್ಮ ಹುಡುಗ ಗಗನಗೌಡ ಅಂತ ಪರಿಚಯ ಮಾಡ್ಕೊಡ್ತೀನಿ ಇವತ್ತು. ಸೊ ನಮ್ಮ ಫೀಲ್ಡಿನ ಅನುಪಸ್ಥಿತಿಯಲ್ಲಿ ಅವ್ರನ್ನ ಕಳಿಸಿರ್ತೀನಿ ಬೇರೆ ಕಡೆ ಎಲ್ಲ. ಹ್ಞೂ ಇದು ನೋಡಿ, ಇದು ಸೊ ಕಾಣಿಸ್ತಿದ್ಯಾ ನೋಡಿ, ಕರೆಕ್ಟಾಗಿ ಎಲ್ಲ ಕಣ್ಣೆದುರಿಗೆ ತೋರಿಸ್ತಿದ್ದೀನಿ, ಮುಚ್ಚುಮರೆ ಏನೂ ಇಲ್ಲ. ಸೊ ಓಪನ್ ನೋಡಿ, ಕುಂತಿ ಶುಂಠಿ ನೋಡಿ, ಇಷ್ಟು ಲಾಸ್ಟಾಗಿ ಶುಂಠಿ. ಹ್ಞೂ ಡ್ರೆಂಚಿಂಗ್ ಮಾಡಿದ್ಮೇಲೆ ಸೊ ನೇರವಾಗಿ ನೋಡ್ಕೊಳ್ಳಿ. ಅದಕ್ಕೆ ಪ್ರತಿ ಗಿಡನೂ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪಿರಿಯಾಪಟ್ಟಣದ ಭಾಗದ ರೈತರು ನನ್ನನ್ನು ಕ್ಷಮಿಸಬೇಕು, ಯಾರಿಗೂ ಇನ್ ಟೈಮಿಗೆ ಸರ್ವಿಸ್ ಕೊಡೋಕ್ಕಾಗಿಲ್ಲ ಈ ಸತಿ. ಸೊ ಹಾಗಾಗಿ ಇನ್ನೊಂದು ವಾರದ ತನಕ ಇಲ್ಲೇ ಇರ್ತೀನಿ.
ಹಾಂ ನೋಡಿ ಇಲ್ಲಿ ಇದು ಕುಂತಿ ಶುಂಠಿ ನೋಡಿ. ಸೊ ಡ್ರೆಂಚಿಂಗ್ ಕೊಟ್ಮೇಲೆ ಎದಾಳ್ತಾ ಇರೋದು ಇಷ್ಟು ಕ್ಲಾಸ್ಟ್ ಆಗಿದ್ದು ನೋಡಿ. ಇದು ನೋಡಿ ಕುಂತಿರೋದು. ಹ್ಞೂ ಡ್ರೆಂಚಿಂಗ್ ಆದಮೇಲೆ ಬರೋಣ. ಇಲ್ಲಿ ನಿಂಗೆ ಗೊಬ್ಬರ ಕೊಟ್ಟಿರೋದೇನೂ ಸಿಕ್ಕಿಲ್ಲ,
ಗೊಬ್ಬರ ಕೊಟ್ಟಿದ್ದು ಹೋಯ್ತದು. ಅದೊಂದು ಮೂಟೆ ಗೊಬ್ಬರ ಕೊಟ್ಟಿದ್ದು.
ಡ್ರೆಂಚಿಂಗ್ ಮಾತ್ರ ಸಿಕ್ಕೈತೆ ನನ್ನ ಪ್ರಕಾರ. ಡ್ರೆಂಚಿಂಗ್ ಸಿಕ್ಕೈತೆ ಅಷ್ಟೇ.
ಟ್ರಂಚಿಂಗ್ ಟ್ರಂಚಿಂಗ್ ಮೂರು ಡ್ರಮ್ ಮಾಡಿದೆ.
ಬಾ ಇಲ್ಲಿ ಡ್ರೆಂಚಿಂಗ್ಕಿನ್ ಕೆಲಸ ತೋರಿಸ್ತೀನಿ ಬಾ.
ಟ್ರಂಚಿಂಗು ಗೊತ್ತಾಯ್ತು ನನಗೆ. ಇದು ಹೋಯ್ತು, ಚೆನ್ನಾಗಿತ್ತು, ಈ ಥರ ಆಗ್ಬಿಡ್ತಲ್ಲ ಅಂತ ಭಯ ಬಿಡೋದು ನನಗೆ. ಇದು ಶುಂಠಿ ಹುಟ್ಟಿರೋ ಸಹ ಏನೆಲ್ಲ ಕಟ್ತಾಯ್ತು. ಒಂಬತ್ತು ಸಾವಿರ ಕೊಟ್ಟೆ ಬಡ್ಡಿದ ಅವತ್ತೇ ಮಳೆ ಹೋಯ್ತು.
ಶುಂಠಿ ನಿಂದು ಬಿಸ್ಲೇಟ್ ತಿಂದು ಕುಂತೈತೆ ಶುಂಠಿ.
ಹ್ಞೂ, ಈಗ ಏನು ಮಾಡೋದಂತ ಈಗ?
ಈಗ ಡ್ರೆಂಚಿಂಗ್ ಮಾಡಿದ್ಮೇಲೆ ನೋಡು ಬಾಯ್ಲಿ ನೋಡಿ, ಶುಂಠಿ ಇಲ್ಲಿಂದ ತನಕ ಕುಂತಿದ್ದು ಡ್ರೆಂಚಿಂಗ್ ಮಾಡಿ ಎಷ್ಟು ದಿನ ಆಯಿತು?
ಹ್ಞೂ, ಎಷ್ಟೋ ಇವತ್ತು ಎಂಟು ದಿನ ಆಯಿತು.
ಹ್ಞೂ ಕಾಣಿಸ್ತಾ?
ಹ್ಞೂ, ಈಗ ನನಗೆ ಶುಂಠಿ ಚೆನ್ನಾಗದ, ಹುಟ್ಟೋದು ಹುಡ್ತಾ ಇದೆ ಅಲ್ವಾ? ಈಗ ಇದಕ್ಕೆ ಈ ಕು ಈಗ ಈ ಆ ಥರ ಕುದ್ರೋದಲ್ಲ, ಅದಕ್ಕೊಂದು ಔಷಧಿ, ಒಂದು ಹೊರ್ತಕ್ಕೊಂದು ಔಷಧಿ, ಅದನ್ನ ನೀವು ನನಗೆ ಅರ್ಜೆಂಟ್ ಕೊಟ್ರೆ ನೀವು ಹೇಳಿ ಈ ಥರ ಈ ಥರಕ್ಕೆಲ್ಲ ಒಂದು ಔಷಧಿ ಕೊಡ್ಬೇಕು ಈ ಥರಕ್ಕೆ.
ಎಬ್ರಿಸ್ಕೊಳೋದು ಬಿಡು, ಕುಂತಿ ಶುಂಠಿ ಎಲ್ಲ ಮೊಳಕೆ ಹೊಡಿತಾ ಐತಲ್ಲ. ಹ್ಞೂ ಹ್ಞೂ
ಅರ್ಥ ಮಾಡ್ಕೊಂಡ್ರೆ ನಾ ಅದಕ್ಕೆ ಕರಿತಾರೆ ನಿಮ್ಮ. ನಿನ್ನ ಸುಮ್ಮನೆ ಶುಂಠಿ ತೊಂದರೆ ಇಲ್ಲ. ಇಲ್ಲಿ ಈ ಥರಕ್ಕೆ ಈ ಥರಕ್ಕೆ ಒಂದು ಔಷಧಿ ಕೊಡಿ. ಈ ಕಳೆ ಬಿಟ್ಟಿದ್ದಾನ, ಒಂದು ಕಳೆ ಬಿಟ್ಟಿದ್ದಾನೆ ನೋಡಿ, ಎಲ್ಲರೂ ಒಂದು ಕಳೆ ತೋರಿಸಿ. ಅಲ್ಲೋಯ್ತಲ್ಲ ಸರ್ ನಾಲ್ಕು ಲಕ್ಷ ಐವತ್ತು ರೂಪಾಯಿ ಸರ್ ಇವತ್ತು ಹೂಕೋಸು
ಎಲ್ಲಿ? ಹ್ಞೂ ನೀರು ಕುಡ್ದು ಆತು, ನೀರು ಕುಡ್ದು.
ಐತಲ್ಲ ಸರ್. ಹಾಂ, ನೀರು ಕುಡ್ದಾಯ್ತು. ಹಂಗೂ ಆಯ್ತದೆ, ತೊಂದರೆ ಮಾಡೋಕ್ಕಿಲ್ಲ, ಒಂದು ಲಕ್ಷ ಆಯ್ತದೆ.
ಹ್ಞೂ
ಅದೆಲ್ಲ ತೆಗ್ದು ಇಲ್ಲಿಗೆ ಹಾಕೋದಲ್ಲಿ.
ಹ್ಞೂ
ಅದು ನಾಳೆ ಕಡೆಗೆ ಬರ್ತಾರೆ ಅವೇ, ಒಂದು ನಾಳೆಗೆ ಒಂದು ಐನೂರು ಕೆ ಜಿ ಸಿಗ್ತದೆ.
ಹ್ಞೂ ಹ್ಞೂ
ನಾಳೆ ಕಡೆಗೆ ಬರ್ತಾರೆ, ಕಟ್ಕೊಂಡು ಹೋಯ್ತಾರೆ ಅವರೇ.
ಹ್ಞೂ
ಇದಕ್ಕೆ ಸರ್ ನಾನು ಹೇಳ್ತಾ ಇರೋದು. ಇಂಥ
ಸಮಾಧಾನವಾಗಿರೋಣ, ಇನ್ನೊಂದು ತಿಂಗಳು ಬಿಟ್ಕೊಂಡು ಶುಂಠಿ ಕೇಳಿ ನೋಡಿ ಮಾತಾಡೋಣ ನೋಡೋಣ.
ಸಾ ನಾನು ಹೇಳ್
ಡ್ರೆಂಚಿಂಗ್ ಮಾಡೋವರೆಗೂ ಸುಮ್ ಕುಂತಿದ್ದು ಮೊಳಕೆ ಬಂದಿತ್ತ ಇಲ್ವಣ?
ಸಾ ನಾನು ಹೇಳ್ತಾ ಇರೋದು ನಿಮ್ಮ ಮೇಲೆ ನಾನು ಹಾಕಿರೋದು. ಯಾಕೆಂದರೆ ನಿಮ್ಮ ನಂಬಿಕೆ ಮೇಲೆ ನಾನು ಏನು ನೀವು ಹೇಳ್ದಂಗೆ ನಾನು ಮಾಡ್ತಾ ಇರೋದು. ನಾನು ನೀವು ನಾವು ಹೇಳಿದ ಮುಂಚೆ ನೀವು ಏನು ಏನು ಆಗಲ್ಲ.
ಈಗ ಹೋದ್ ಸತಿ ಮಾಡಿದ್ದು ಏನಾರು ಇದಾಯ್ತಾ?
ಹತ್ತಿತ್ಕೊಂಚೂರು ಪರಿಹಾರ ನಿಮ್ಗೂ ನಾನು ಹೇಳಿದೆ ಸರ್ ಅವತ್ತು, ಅವತ್ತೇನು ರೇಟ್ ಬರ್ತದೋ, ನಾನು ಶುಂಠಿ ಚೆನ್ನಾಗಿ ಬಂದರೆ ಅವತ್ತೇನು ರೇಟ್ ಬರ್ತದೋ ಅದಕ್ಕೆ ಮೂರು ಮೂಟೆ ದುಡ್ಡು ಅವತ್ತೇನು ರೇಟ್ ಬರ್ತದೋ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕ್ತೀನಿ ಅಂತ ನಾನು.
ಏನು
ಪಾಪ ನೀನು ಬಡವರೇ ಪಾಪ, ನೀವು ನಮಗೆ ಅನುಕೂಲ ಮಾಡಿಕೊಟ್ರೆ ನಾವು ನಿಮ್ಗೆ ಅನುಕೂಲ ದಾರಿ ಮಾಡ್ಕೊಡೋಣ.
ನೋಡೋಣ, ನಿಂದು ಈಗೆಲ್ಲ ರೆಡಿ ಆಗ್ತಿರೋದು ಕಣ, ಬಿಸ್ಲೇಡ್ ತಿಂದಿರೋ ಶುಂಠಿ. ಈಗ ನೋಡೋಣ, ಇದಕ್ಕೇನಾರು ಸಪ್ರೇಟ್ ಮಾಡಿದ್ದೀವಿ ನೋಡ ಈ ಸಾಲಿಗೆ.
ಇಲ್ಲ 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 ಚೆನ್ನಾಗಿ
ಈಗ ನೋಡು, ಹುಟ್ಟಿಲ್ಲ ಶುಂಠಿ ನಿಂದು. ಮೂರು ಮೂರು ವೆರೈಟಿ, ನಾಲ್ಕು ವೆರೈಟಿ ಐತಿ. ನಾನೇ ಮಾಡೋಣ?
ಇದಕ್ಕೆ ಸ್ಪೇರ್ ಮಾಡ್ಕೊಂಡು ಚೂರು ಡೆವಲಪ್ ಮಾಡ್ಕೊಳ್ಳೋ ಇನ್ನೂ ದುಡ್ಡು ಏನು ಯಾವ ಏನು ಔಷಧಿ ಕೊಡ್ತೀರಿ ಅಂತ ಅಂತೀವಿ ಎತ್ಕೊಳ್ಳೋ ಸಹ ಅಂತೀವ ಇಂಥವು ಇಂಥ ಕುಜುರುಗಳ ಎತ್ಕೊಬಿಡೋಣ.
ಹ್ಞೂ ಮಾಡ್ಕೊಡೋಣ, ಸುಮ್ಮನಿರು, ತಲೆ ಕೆಡಿಸ್ಕೊಬೇಡ.
ಆ ಕುಜುರು ದುಡ್ಡು ನಿಂದೇ ಸರ್ ಅದು. ನಾನು ಏನು ಹೇಳ್ತಾನೆ ಗೊತ್ತಾ, ನಾವೇನೇ ಮಾಡಿದ್ರು ಫಸ್ಟು ನಿಮಗೆ ಮೂರು ಮೂಟೆ ದುಡ್ಡು ನನ್ನ ಪಾಪ ನಮ್ಮ ನಿಮ್ಮ ಕಷ್ಟ ನಮ್ಗೆ ಗೊತ್ತು ಹೇಳಿದ್ರಿ.
ಹ್ಞೂ ನಿಂದು ಹೇಳ್ತೀನಿ ಕೇಳ್ಕ, ನೆಕ್ಸ್ಟ್ ಸತಿ ಒದ್ಕೆ ಹಾಕೋದಾದ್ರೆ ಇಲ್ಲ ಕಬ್ಬಿನ ಸೊಗೆ ಹಾಕು, ಇಲ್ಲ ಭತ್ತದ ಹುಲ್ಲು ಹಾಕು, ಇಲ್ಲ ಅಂತ.
ಇಲ್ಲ ಕಬ್ಬನ್ ಸಾಗ್ ನೆಕ್ಸ್ಟ್ಗೆ ಕಬ್ಬನ್ ಸಾಗ್ ಅಲ್ಗೆ ಹಾಕೋದು ಹೊಸ ಜಾಗಕ್ಕೆ. ಶುಂಠಿನ ಹಾಕಿಲ್ಲ, ಒಳಗೆಲ್ಲ ಟ್ರೆಂಚ್ ಅದೇ ಸಾಮಾನಂದ ಮಾಡಿದ್ದಾರೆ ಕೆಳಗೆ ಹಳೆ ಥರ ಎಲ್ಲಕ್ಕೆಲ್ಲ ಮಣ್ಣು ತುಂಬಿಸ್ಬಿಟ್ಟಿದ್ದೀನಿ.
ಹ್ಞೂ
ಅದು ನಾಲ್ಕು ನಿಮಿಷ ಟ್ರೆಂಚಿಂಗ್ ಕೊಡ್ತೀವಿ ಸರಿ ನಾನು ಹಾಳವ ಒಂಚೂರು ಕೊರಿಯರ್ ಹೇಳ್ಕೊಡಿ ಸರ್ ನಮಗೆ. ಹೊರಳಿ ಸರ್ ಏಳು ಸರ್ ಇಷ್ಟೊಂಚೂರು ಕೊರಿ.
ಗೊಬ್ಬರ ಕೊಡು ಫಸ್ಟು, ಗೊಬ್ಬರ ಕೊಟ್ಟರೆ ಅದೇನು ಸಿಕ್ಕಿಲ್ಲ ನಿಂದು.
ಯಾವ ಗೊಬ್ಬರ ಕೊಡೋಣ ಈಗ?
ಹೇಳ್ತೀನಿ ಫಸ್ಟ
ಟ್ರಂಚಿ ಕೊಡೋಕೆ ನೀವು ಈಗ ಸ್ಪೇರ್ ಕೊಡೋಕ್ಕಿಲ್ಲ?
ಸ್ಪ್ರೇ ಕೊಡ್ತೀನಿ ಈಗ, ಐಡೋಸ್.
ಸ್ಪೇರ್ ಕೊಟ್ರೆ ನಾಳೆಯಿಂದ ರೆಡಿ ನಾನು.
ನಾಳೆ ಈಗಲೇ ಬಾ ರೂಮ್ ಹತ್ರ, ಈಗಲೇ ರೂಮ್ ಹತ್ರ ಬಾ, ಪೇ ಮಾಡು, ಇಸ್ಕೊಂಡು ಹೋಗ್ತಿರು.
ಹಾಂ ಅಷ್ಟು ಏ ಎಷ್ಟು ಎಷ್ಟಾಯ್ತು ಸರ್, ಎಷ್ಟು ಬೇಕು ಸರ್ ಹೇಳಿ ಸರ್. ದುಡ್ಡಿಗೆ ತಲೆ ಕೆಡ್ಸ್ಕೊ ಬನ್ನಿ ಸರ್,
ದುಡ್ಡಿಗೆಲ್ಲ ಹೇಳ್ತಿರೋದು, ಮೀಟಿಂಗ್ ಇನ್ನು ಮೂರು ದಿವಸ ಐತೆ, ಅದಕ್ಕೆ ಹೇಳ್ತಿರೋದು ಅಷ್ಟೇ.
ದುಡ್ಡು ದುಡ್ಡು ಕೊಡ್ತೀನಿ ಬನ್ನಿ ಸಾ.
ನೀನು ದುಡ್ಡು ಕೊಡ್ದಂಗೆ ಏನಾರು ಹೋಗ್ತೀಯ ಅಂತ ಏನಾರು ಹೇಳ್ತಿದ್ಯಾ ನಾನು?
ಅಯ್ಯಪ್ಪ ದುಡ್ಡು ಕೊಡ್ತೀನಿ ಬನ್ನಿ ಸಾ, ದುಡ್ಡಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ದುಡ್ಡಿಗೆ ಯಾಕೆ ತಲೆ ಕೆಡಿಸ್ಕೊಳ ನಿಂತವ?
ಹ್ಞೂ
ನೀನು ಕೊಟ್ಟಾಗ ಇಸ್ಕೊಂಡಿದ್ದೀನ, ಇಸ್ಕೊಂಡಿಲ್ವಾ?
ಪಾಪ ನಾನು ಹೇಳ್ತಲ್ವಾ, ದುಡ್ಡಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ದುಡ್ಡು ಈಗಲೇ ಬೇಕು ಎಷ್ಟಾಯ್ತದೆ ಹೇಳಿ ಸಾ. ಬೇಕಾದ್ರೆ ಒಂದು ಐನೂರು ಸಾವಿರ ಸಾಲಿಲ್ಲ, ಇನ್ನೂ ಐನೂರು ಕೊಡ್ಬೇಕು ನಾವು ನಿಮಗೆ.
ದುಡ್ಡು ಬಿಡು ಫಸ್ಟ್ ಪಾಲಿ.
ಹಾಂ ಐನೂರು ಸಾವಿರ ಸಾಲದವ್ರು
ಶುಂಠಿ ಶುಂಠಿ ನೋಡೋಣ, ಅವತ್ತು ಕುಂತಿದ್ದು ಎದ್ದಿ ಎದಾಳ್ತಿದ್ ಕಣ, ತಾಂಡೋಗಿ ನಿಲ್ಲಿಸ್ಕೋಬೇಕಷ್ಟೇ ಶುಂಠಿ. ಇನ್ನೊಂದು ತಿಂಗಳು ಬಿಟ್ಬಿಟ್ಟು ಶುಂಠಿ ನನಗೆ ನೋಡ್ಬಿಟ್ಟು ಆಮೇಲೆ ಹೇಳು ನೀನು ಅಷ್ಟೇ.
ನೀಟಾಗಿ ಎತ್ತು ಕಡ್ದೆ ನಾನು ಸ್ಪೇರ್ ಕೊಡಿ ಸರ್ ಫಸ್ಟ್ ಅಂತ, ಆಮೇಲೆ ಸ್ಪೇರ್ ಮಾಡ್ಬಿಟ್ಟು ಆಮೇಲೆ ಗೊಬ್ಬರ ಹಾಕ್ಬಿಟ್ಟು ಡೈರೆಕ್ಟ್ ಮಣ್ಣು ಹಾಕಿಸ್ತೀನಿ.
ಉಕ್ಕಣಪ್ಪ ಕೊಡ್ತೀನಿ.
ದುಡ್ಡು ಎಷ್ಟು ಹೇಳಿ ಸಾ, ಹೋಲಿ ಎಷ್ಟು ಬೇಕು. ಆ ಕಡೆ ಸ್ವಲ್ಪ ಇದಾಗ್ಬಿಟ್ಟದಲ್ಲ, ಏನು ಮಾಡೋದು?
ಒಟ್ಟು ಎಷ್ಟು ಚೀಲ ಶುಂಠಿ ಹಾಕಿರೋದು?
ನೀರು ಹಿಡಿತದಲ್ಲ ಕೆಳಗಡೆ ಒಂಚೂರು ನೋಡಿ, ಆ ಕಡೆಗೆ ಈ ಕಡೆಗೆ ಅಲ್ಲವ.